25ನೇ ತಾರೀಕು ಮೇ ತಿಂಗಳು ಸಂಜೆ 4:30ಗೆ ತೀರ್ಥಹಳ್ಳಿಯ ಕುವೆಂಪು ರಸ್ತೆಯಲ್ಲಿರುವಂತಹ ಬಂಟರ ಭವನದಲ್ಲಿ ಬಿಡುಗಡೆ ಕಾರ್ಯಕ್ರಮವನ್ನು ಇಟ್ಕೊಳ್ಬೇಕು ಅಂತ ಹೇಳಿ ನಿರ್ಧರಿಸಿ ಅದಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ತಿದ್ದೇವೆ. ಆ ಸಂಬಂಧ ನಾನು ತಮ್ಮನ್ನೆಲ್ಲ ಇಲ್ಲಿ ಆಹ್ವಾನಿಸಿ ಒಂದು ಗೋಷ್ಠಿಯನ್ನ ಕರಿಬೇಕು ಅಂತ ನಿರ್ಧರಿಸಿ ನನ್ನ ಮಿತ್ರರಿಗೆ ಹೇಳಿದಾಗ ರಮೇಶ್ ಶೆಟ್ಟರು ಮತ್ತು ಮೋಹನ್ ಶೆಟ್ಟರು ನಮ್ಮೆಲ್ಲರಿಗೆ ಸುದ್ದಿಯನ್ನು ಮುಟ್ಟಿಸಿ ಇಲ್ಲಿ ಕರೆದಿದ್ದಾರೆ. ತಾವೆಲ್ಲ ಇಲ್ಲಿ ಬಂದಿದ್ದು ಬಹಳ ಸಂತೋಷದ ಸಂಗತಿ. ವಿಷಯ ಹೇಳೋದಕ್ಕೆ ಹೆಚ್ಚೇನಿಲ್ಲ. ಆ ಸಮಾರಂಭದಲ್ಲಿ ಅತಿಥಿಗಳು, ಇನ್ನಿತರರು ಅದರ ಕುರಿತು ಪ್ರಸ್ತಾಪ ಮಾಡ್ತಾರೆ, ಅಲ್ಲಿ ಮಾತಾಡ್ತಾರೆ. ಅದರಿಂದ ತುಂಬಾ ಸಂಕ್ಷಿಪ್ತವಾಗಿ ನಾನು ಒಂದು ಎರಡು ಮಾತನ್ನು ಹೇಳ್ತೀನಿ. ಈ ಪುಸ್ತಕ ತೀರ್ಥಹಳ್ಳಿಯ ಸಮಾಜವಾದಿಗಳನ್ನು ಕುರಿತ ಒಂದು ಪರಿಚಯದ ಪುಸ್ತಕ. ಸಣ್ಣ ಸಣ್ಣ ಪರಿಚಯದ ಲೇಖನಗಳು ಆ ಪುಸ್ತಕದಲ್ಲಿ ಸಂಗ್ರಹಿತವಾಗಿವೆ. ಸುಮಾರು ಕೊಟ್ಟಿದ್ದೀನಿ ಅವರಿಗೆ. 2004ನೇ ಇಸ್ವಿಯಿಂದ 2014ನೇ ಇಸ್ವಿಯವರೆಗೆ ಒಂದು 10 ವರ್ಷದ ಅವಧಿಯಲ್ಲಿ ಬರೆದಂಥ ಒಂದು 4 ಪುಟದ ಗಾತ್ರದ ಪುಟ ಪುಟ ಲೇಖನಗಳು. ಅದನ್ನ ಬರೆಯೋದಕ್ಕೆ ಕಾರಣ ಮತ್ತು ಪ್ರೇರಣೆ ಶಿವಮೊಗ್ಗದಲ್ಲಿದ್ದಂತಹ ದಿವಂಗತ ಸಾಹಿತಿ DS Nagabhushana. DS Nagabhushana ಅವರು ಸಮಾಜವಾದಿ ತತ್ವ ಸಿದ್ಧಾಂತಗಳನ್ನ ಪ್ರಚಾರ ಮಾಡುವ ಕಾರ್ಯವನ್ನ ಮುಂದುವರಿಸಿಕೊಂಡು ಬಂದಂತವರು. ಒಂದು ವ್ರತದ ರೀತಿಯಲ್ಲಿ ಅವರ ಜೀವನವೆಲ್ಲ ಸಮಾಜವಾದಕ್ಕಾಗಿ ತಮ್ಮನ್ನು ತೆಗೆದುಕೊಂಡಂತವರು. ಅಂಥವರು ಒಂದು ಪತ್ರಿಕೆಯನ್ನು ಕೂಡ ನಡೆಸಿದ್ರು, ತಮಗೆಲ್ಲ ಗೊತ್ತಿದೆ, ಹೊಸ ಮನುಷ್ಯ ಅಂತ ಅನ್ನುವಂಥದ್ದು. ಆ ಹೊಸ ಮನುಷ್ಯ ಪತ್ರಿಕೆಯಲ್ಲಿ ತೀರ್ಥಹಳ್ಳಿ ಕಡೆಯ ಸಮಾಜವಾದಿಗಳನ್ನು ಕುರಿತು ಪರಿಚಯ ಮಾಡಿಕೊಡಿ ಅಂತ ಹೇಳಿ ನನ್ನನ್ನು ಕೇಳಿಕೊಂಡ್ರು. ಅದರಲ್ಲಿ ಬರೀ ತೀರ್ಥಹಳ್ಳಿ ಕಡೆಯವರಲ್ಲ, ಇಡೀ ದೇಶದ ಎಲ್ಲ ಕಡೆಯ ಸಮಾಜವಾದಿಗಳ ಪರಿಚಯ ತಿಂಗಳಿಗೆ ಒಂದೊಂದು ಬರ್ತಾ ಇತ್ತು. 4 ಪುಟದ ಪರಿಚಯದ ಅಂಕಣ. ಆ ಅಂಕಣಕ್ಕೆ ಈ ಕಡೆಯವರನ್ನ ಕುರಿತು ಪರಿಚಯಿಸುವ ಜವಾಬ್ದಾರಿಯನ್ನು ನನಗೆ ಅವ್ರು ಕೊಟ್ಟಿದ್ರಿಂದ ಆ ಒಂದು 10 ವರ್ಷದ ಅಂದಾಜಿನಲ್ಲಿ ಒಂದು 10 ಲೇಖನಗಳಷ್ಟೇ ಹೆಚ್ಚು ಕಡಿಮೆ ನಾನು ಕಳಿಸ್ಕೊಟ್ಟಿದ್ರು. ಅವ್ರು ಆಗಾಗ ಮಧ್ಯೆ ಮಧ್ಯೆ ಅದನ್ನ ಹಾಕ್ತಾ ಇದ್ರು. ಅದರಲ್ಲಿ ನಮ್ಮ ಹಿರಿಯ ಸಮಾಜವಾದಿಗಳಾದಂಥ ಸದಾಶಿವರಾಯ, ಮುದ್ದುಗ ಸದಾಶಿವರಾಯರಿಂದ ಹಿಡಿದು ಆ ನಂತರ ಆ ತಲೆಮಾರಿನಲ್ಲಿ ಬಂದಂತ ದೊಡ್ಡ ದೊಡ್ಡ ಇತರ ಮುಖ್ಯರಾದಂತಹ ಸಮಾಜವಾದಿಗಳು ಗೋಪಾಲ್ ಗೌಡರು, ಹಾಗೇನೆ ಶಿವರಾಮ ಐತಾಳರು, BV ಮೂರ್ತಿಯವರು, ಕಿಟ್ಟಪ್ಪ ಗೌಡರು, ಮುಖ್ಯವಾಗಿ ಗೋಪಾಲ್ ಗೌಡರು, ಮುಗುಳಿ ರಾಮಪ್ಪನವರು, ಮೇಗರವಳ್ಳಿ ಶೇಷಪ್ಪ ಹೆಗಡೆ, ಹೀಗೆ ಮುಗುಳಿ ಸುರೇಂದ್ರ, ಮಿಣಕಮ್ಮ ಇಂಥವ್ರನ್ನೆಲ್ಲ ಅಲ್ಲಿ ಪರಿಚಯಿಸುವ ಪ್ರಯತ್ನ ಮಾಡಿದ್ದೇನೆ. ತೀರಾ ಇತ್ತೀಚಿನ ನಮ್ಮ ದಯಾನಂದ ಅವರೆಗೂ ಅದು ಬಂದಿದೆ. ಹಾಗಾಗಿ ಒಂದು 20 ಜನರ ಸ್ವಲ್ಪ ವಿಸ್ತೃತವಾದಂಥ ಪರಿಚಯ ಪುಸ್ತಕದಲ್ಲಿದೆ. ಇನ್ನೊಂದು 30 ಜನರನ್ನ ಕೊನೆಯಲ್ಲಿ ಇತರರು ಅಂತ ಹೆಸರಿಸಿದ್ದೇನೆ ಅಷ್ಟೇ. ಹಾಗಾಗಿ ಒಂದು 50 ಜನರ ಪರಿಚಯ ಆ ಪುಸ್ತಕದಲ್ಲಿ ಇದೆ ಅಂತ ಹೇಳ್ಬೋದು. ಅದೆಲ್ಲವೂ ಬಹಳ ಸಂಕ್ಷಿಪ್ತವಾಗಿ ವಿವರವಾದ ಪರಿಚಯ ಅಂತ ಇಲ್ಲ. ಸೊ ಇಂಥದನ್ನ ಒಂದು ಸಂಗ್ರಹ ಮಾಡಬೇಕು ಅಂತ ಅನಿಸ್ತು. ಈ ಮೊದಲು ಕೂಡ ಈ ಲೇಖನ ಒಂದು 5ನ್ನ ಬಳಸ್ಕೊಂಡು ಸ್ವತಃ ನಾಗಭೂಷಣ್ ಅವರೇ ಒಂದು ಪುಸ್ತಕ ತಂದಿದ್ರು. ಅವ್ರು ಒಟ್ಟು ನಮ್ಮ ಸಮಾಜವಾದಿಗಳು ಅನ್ನೋ ಹೆಸರಿನಲ್ಲಿ ಬೇರೆ ಬೇರೆ ಎಲ್ಲ ಸಮಾಜವಾದಿಗಳನ್ನ ಸೇರಿಸಿ ಒಂದು ಪುಸ್ತಕ ಮಾಡಿದ್ರು. ಅದ್ರಲ್ಲಿ ನಾನು ಬರೆದ ಒಂದು 5 ಲೇಖನಗಳು ಸೇರ್ಕೊಂಡಿವೆ, ಅವುಗಳನ್ನು ಇದರಲ್ಲಿ ತಗೊಂಡಿದ್ದೇನೆ. ಅವೊಂದು 10-12 ಜೊತೆಗೆ ಆಮೇಲೆ ಪುಸ್ತಕ ಗಾತ್ರ ತುಂಬಾ ಚಿಕ್ಕದಾಗ್ತದೆ ಅಂತ ಅಂದ್ಕೊಂಡು ಇನ್ನು ಬಿಟ್ಟು ಹೋಗಿರುವಂತಹ ಒಂದಷ್ಟು ಜನ ಸಮಾಜವಾದಿಗಳ ಪರಿಚಯನು ಅದೇ ಮಾದರಿಯಲ್ಲಿ, ಅಂದ್ರೆ ನಾಗಭೂಷಣ್ ಅವರು ನನಗೆ ಯಾವ ಮಿತಿಗಳನ್ನು ಹಾಕಿದ್ರು, ನಿಯಮಗಳನ್ನು ಹಾಕಿದ್ರು, ಅದನ್ನೆಲ್ಲ ಇಟ್ಕೊಂಡು ಅದೇ ಮಾದರಿ ಚಿಕ್ಕ ಚಿಕ್ಕದಾಗಿ ಆಮೇಲೆ ಕೆಲವರನ್ನ ಸೇರಿಸಿದೆ. ಹಾಗೆ ಸೇರಿಸಿದವರಲ್ಲಿ ಮುಖ್ಯವಾಗಿ ಸಾಹಿತಿಗಳಿದ್ದಾರೆ. ನಮ್ಮ ಕುವೆಂಪು ಅವರು, ಅನಂತಮೂರ್ತಿ, ತೇಜಸ್ವಿ ಮುಂತಾಗಿ ಪ್ರಸಿದ್ಧ ಸಾಹಿತಿಗಳ ಈ ಸಮಾಜವಾದಿ ಧೋರಣೆಯನ್ನ ಕುರಿತ ಹಾಗೆ ನಾನು ಗಮನಿಸ್ಬಿಟ್ಟು ಅವರನ್ನು ಕೂಡ ಸಮಾಜವಾದಿಗಳು ಅಂತ ಪರಿಗಣಿಸಿ ಇದರಲ್ಲಿ ಪರಿಚಯ ಮಾಡಿದ್ದೇನೆ. ಹೀಗೆ ಒಂದು 20 ಜನರ ಪರಿಚಯದ ಒಂದು ಸಂಕಲನ ಅದು. ಅದಕ್ಕೆ ಒಂದು ನಾನು ಮೊದಲಿಗೆ ಸಮಾಜವಾದಿಗಳು ಅಂತಾನೆ ಕರೀತಾ ಇದ್ದೆ ಅದನ್ನ, ತೀರ್ಥಹಳ್ಳಿ ಸಮಾಜವಾದಿಗಳು ಅಂತ ಪುಸ್ತಕಕ್ಕೆ ಹೆಸರಿಡಬೇಕು ಅಂದ್ಕೊಂಡಿದ್ದೆ. ಆಮೇಲೆ ಅದಕ್ಕೊಂದು ಮುನ್ನುಡಿಯನ್ನ ಬಳಸುವ ಸಂದರ್ಭದಲ್ಲಿ ಮತ್ತೊಬ್ಬ ಹಿರಿಯ ಸಮಾಜವಾದಿಗಳು ಮತ್ತೆ ಸಮಾಜವಾದಿ ಸಿದ್ಧಾಂತದ ಕುರಿತು ಕೆಲಸ ಮಾಡಿರ್ತಕ್ಕಂಥ ಪ್ರೊಫೆಸರ್ ಕಾಳೇಗೌಡ ನಾಗವರ ನನ್ನ ಮಿತ್ರರು, ಅವರಿಗೆ ಕೇಳಿಕೊಂಡು ಮುನ್ನುಡಿ ಬರ್ಕೊಡಿ ಅಂತಂದೆ. ಅವ್ರು ಮುನ್ನುಡಿ ಬರ್ಕೊಟ್ರು. ಆ ಮುನ್ನುಡಿಯಲ್ಲಿ ಅವರೇ ಬಳಸಿದಂತ ಒಂದು ನುಡಿಗಟ್ಟು ಈ ಗಾಳಿ ಬೆಳಕಿನ ಪಯಣಿಗರು ಅಂತ. ಈ ನಮ್ಮ ಸಮಾಜವಾದಿ ಹೋರಾಟಗಾರರನ್ನ, ನಾಯಕರನ್ನ ಕುರಿತೇ ಅವರು ಧ್ವನ್ಯಾತ್ಮಕವಾಗಿ, ಅಲಂಕಾರಿಕವಾಗಿ ಸುಂದರವಾದಂತಹ ಒಂದು ನುಡಿಗಟ್ಟನ್ನ ಬಳಸಿದ್ದಾರೆ. ಸೊ ಅದೇ ನುಡಿಗಟ್ಟನ್ನು ನಾನು ಶೀರ್ಷಿಕೆಯಾಗಿ ಬಳಸ್ಕೊಳ್ತೇನೆ ಅಂತಂದ್ರೆ ಆಯ್ತು ಅಂತ ಅವ್ರು ಒಪ್ಕೊಂಡ್ರು. ಹಾಗಾಗಿ ಶೀರ್ಷಿಕೆ ಇದರಲ್ಲಿ ಅವರದ್ದೇ, ಅದನ್ನು ನಾನು ಇಲ್ಲಿ ಬಳಸ್ಕೊಂಡಿದ್ದೇನೆ. ಆಮೇಲೆ ಅದು ಗಾಳಿ ಬೆಳಕಿನ ಪಯಣಿಗರು ಅಂತ ಆಯ್ತು. ಈ ಪುಸ್ತಕನ ಪ್ರಕಟಿಸುವ ಉದ್ದೇಶಕ್ಕೆ ನಾನೇ ಪ್ರಕಟಿಸುವಂಥದ್ದು ಸದ್ಯಕ್ಕೆ ನನ್ನ ಸ್ಥಿತಿಯಲ್ಲಿ ಸಾಧ್ಯವಿಲ್ಲ ಅಂತ ಅಂದ್ಕೊಂಡು ಬೇರೆ ಬೇರೆಯವರನ್ನ ಕೇಳಿದೆ. ಕೊನೆಯಲ್ಲಿ ಶಿಕಾರಿಪುರದ ಸುವಿ ಪ್ರಕಾಶನದ ಸುನೀಲ್ ಕುಮಾರ್ ಅಂತ ಅನ್ನುವಂಥವ್ರು, ನಾನು ಒಂದ್ ಮಾತಿಗೆ ಕೇಳಿದ ತಕ್ಷಣಕ್ಕೆ ಅವರು ಅದನ್ನ ಒಪ್ಕೊಂಡ್ರು. ನಾನಾಗೆ ಅವರಿಗೆ ಕೇಳಿದೆ, ಒಪ್ಕೊಂಡ್ಬಿಟ್ಟು ಅದನ್ನ ಬಹಳ ಬೇಗ ಅದನ್ನ ಅಚ್ಚು ಹಾಕಿಸಿ ಪುಸ್ತಕ ತಂದಿದ್ದಾರೆ.
ಮತ್ತೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಲೇಖಕರ ಮಾತನ್ನು ಅವರು ಬರೆದಿದ್ದಾರೆ. ಪುಸ್ತಕಕ್ಕೆ ಒಂದು ಬೆನ್ನುಡಿಯನ್ನ ನಾಗಭೂಷಣ ಅವರ ಪತ್ನಿ, ಪ್ರಸಿದ್ಧ ಕವಿಯತ್ರಿ, ತಮಗೆಲ್ಲ ಗೊತ್ತಿರುವಂತ ಸವಿತಾ ನಾಗಭೂಷಣ ಅವ್ರ ಹತ್ರ ಬರ್ಸಿದೆ. ಅವರು ಕೇಳ್ಕೊಂಡಾಗ ಅವರು ಕೂಡ ಸಂತೋಷದಿಂದ ಒಪ್ಪಿ ಅದಕ್ಕೆ ಸಂಕ್ಷಿಪ್ತವಾಗಿ ತುಂಬಾ ಸುಂದರವಾಗಿ ಒಂದು ಬೆನ್ನುಡಿಯನ್ನ ಬರ್ಕೊಟ್ಟಿದ್ದಾರೆ. ಹೀಗೆ ಈ ಪುಸ್ತಕ ಒಟ್ಟಾರೆ ರೂಪುಗೊಂಡಿದೆ. ಇದನ್ನು ಬಿಡುಗಡೆ ಮಾಡುವ ಈ ಸಂದರ್ಭದಲ್ಲಿ ತಕ್ಕಾದಂಥವರನ್ನ ಕರೆದು ಬಿಡುಗಡೆ ಮಾಡಿಸ್ಬೇಕು ಅನ್ನೋ ಯೋಚನೆಯಲ್ಲಿ ನಮಗೆ ಸವಿತಾ ನಾಗಭೂಷಣ ಅವರನ್ನ ಬಿಡೋದು ಸಾಧ್ಯ ಇರಲಿಲ್ಲ. ಅವರು ಮೂಲ ಕಾರಣರಾದ ಅವರ ಪತಿ ಅಂತ ಅನ್ನೋ ಕಾರಣಕ್ಕೆ ಅವರು ಅದ್ರಲ್ಲಿ ಸಹಕರಿಸಿಲ್ಲ. ಹಾಗಾಗಿ ಅವರನ್ನೇ ಬಿಡುಗಡೆಗೆ ಕರೆಯೋಣ ಅಂದ್ಕೊಂಡು ಬಿಡುಗಡೆ ಮಾಡೋದಕ್ಕೆ ಅವರನ್ನ ಕೇಳ್ಕೊಂಡೆ, ಅವ್ರು ಒಪ್ಕೊಂಡಿದ್ದಾರೆ. ಬಿಡುಗಡೆ ಮಾಡಿ ಕೆಲವು ಪುಸ್ತಕದ ಬಗ್ಗೆ ಕೆಲವು ಮಾತುಗಳನ್ನು ಅವ್ರು ಹೇಳ್ತಾರೆ, ಲೇಖನಗಳನ್ನೆಲ್ಲ ಅವರು ಓದಿದ್ದಾರೆ. ಅದರಿಂದ ಆನಂತರದಲ್ಲಿ ಇನ್ನೊಬ್ಬರು ಅತಿಥಿಯನ್ನ ಕುರಿತು ನಾವು ಯೋಚಿಸಿದಾಗ ನಟರಾಜ್ ಹುಳಿಯಾರ್ ಅವರ ಹೆಸರು ಪ್ರಸ್ತಾಪಕ್ಕೆ ಬಂತು. ಪ್ರಸ್ತುತ ಈ ನಮ್ಮ ಸಮಾಜವಾದಿ ಸಿದ್ಧಾಂತವನ್ನು ಕುರಿತ ಹಾಗೆ ಬಹುವಾಗಿ ಚಿಂತಿಸ್ತಿರ್ತಕ್ಕಂಥವ್ರು, ಆ ಕುರಿತು ಲೇಖನಗಳನ್ನ ಬರೀತಿರುವಂಥವ್ರು, ಬೇರೆ ಬೇರೆಯ ಕೃತಿಗಳನ್ನ ಪ್ರಕಟಿಸಿರುವಂಥವ್ರು, ನಮಗೆ ಸದ್ಯಕ್ಕೆ ಗೊತ್ತಾಗ್ತಕ್ಕಂಥವ್ರು ನಟರಾಜ್ ಹುಳಿಯಾರ್ ಅವರು. ಪ್ರಸ್ತುತ ಅವರು ಲೋಹಿಯಾರವರ ಬಗ್ಗೆ ಕೂಡ ಕೆಲಸ ಮಾಡ್ತಾರೆ, ಸುಧಾ ಪತ್ರಿಕೆಯಲ್ಲಿ ಆ ಕುರಿತು ಬರೀತಾ ಇದ್ದಾರೆ. ಹೀಗಾಗಿ ಅದರಲ್ಲೇ ತೊಡಸ್ಕೊಂಡಿರ್ತಕ್ಕಂಥ ಒಬ್ಬ ಚಿಂತಕ ಇಲ್ಲಿಗೆ ಬಂದು ಹೋದದ್ದಾದ್ರೆ ಒಂದಿಷ್ಟು ಪ್ರಯೋಜನಕಾರಿ ಮಾತುಗಳನ್ನು ಅವ್ರು ಆಡಿಯಾರು ಅಂತ ಹೇಳಿ ಆ ಕುರಿತು ದಯಾನಂದ ಅವರು ಕೂಡ ಒತ್ತಾಸೆ ವ್ಯಕ್ತಪಡಿಸಿದ್ರು. ಅವ್ರನ್ನ ಕರೆಸೋಣ ಅಂತಂದು ಅವ್ರನ್ನ ಸಂಪರ್ಕಿಸಿದ್ರು. ಎಂ.ಪಿ. ದೇವರಾಜ್ ಅವರ ಮೂಲಕ, ಅವರಿಗೆ ಅವರು ಮಿತ್ರರಾಗಿರೋದ್ರಿಂದ ಅವ್ರ ಮೂಲಕ ಅವ್ರನ್ನ ಸಂಪರ್ಕಿಸಿದಾಗ ಅವರು ಕೂಡ ಒಪ್ಕೊಂಡಿದ್ದಾರೆ. ಅವ್ರು ಕೊಟ್ಟ ದಿನಾಂಕವನ್ನೇ ನಾವು ಇದಕ್ಕೆ ಇಟ್ಕೊಂಡಿದ್ದೇವೆ, 25ನೇ ತಾರೀಕು. ಹೀಗೆ ಅವರು ಮುಖ್ಯ ಅತಿಥಿಯಾಗಿ ಅವತ್ತಿನ ದಿವಸ ಮಾತನಾಡ್ತಾರೆ. ಉಳಿದವರು ನಾವೆಲ್ಲ ಇರ್ತೇವೆ. ಮತ್ತೆ ಬರಿಯ ಒಣ ಭಾಷಣ ಆಗ್ಬಾರ್ದು ಅಂತ ಅಂದ್ಕೊಂಡು ಸಭೆಗೆ ಒಂದು ಸಂಗೀತದ ಮೆರುಗು ಇರಲಿ ಅಂತಂದು ನಮ್ಮ ಪ್ರಸಿದ್ಧ ಗಾಯಕಿ ತೀರ್ಥಹಳ್ಳಿಯವರೇ ಆದಂತ ವಸಂತಿ ಶೆಣೈ ಅವರನ್ನ ನಾನು ಕೇಳ್ಕೊಂಡೆ. ಬಂದು ಒಂದು ನಾಲ್ಕೈದು ಭಾವಗೀತೆಗಳನ್ನ ಆರಂಭದಲ್ಲಿ ಹಾಡಬೇಕು ಅಂತ ಅವರು ಕೂಡ ಸಂತೋಷದಿಂದ ಒಪ್ಕೊಂಡು ಬರ್ತೀನಿ ಅಂತಂದಿದ್ದಾರೆ. ಹೀಗಾಗಿ ಆರಂಭದಲ್ಲಿ ವಸಂತಿ ಶೆಣೈಯವರ ಭಾವಗೀತೆಗಳು ನಾಲ್ಕು ಇರ್ತವೆ. ಅವರು ಯಾವುದನ್ನ ಇಷ್ಟಪಟ್ಟು ಆಯ್ಕೆ ಮಾಡ್ಕೊಂಡು ಹಾಡ್ತಾರೋ ಆ ಹಾಡುಗಳಿರ್ತವೆ. ಸೊ ಈ ಸಭೆ ಈ ಬಗೆಯಲ್ಲಿ ನಡಿಬೇಕು ಅಂತ ನಾವು ರೂಪಿಸ್ಕೊಂಡಿದ್ದೇವೆ. ಇದಕ್ಕೆ ಪತ್ರಕರ್ತರಾದಂಥ ತಮ್ಮೆಲ್ಲರ ಸಹಕಾರ ನಮ್ಗೆ ಬಹಳ ಮುಖ್ಯವಾಗಬೇಕು. ದಯಮಾಡಿ ಇದಕ್ಕೆ ಸಂಬಂಧಪಟ್ಟಂತ ಪ್ರಚಾರನ ಕೊಟ್ಟು ಆಮೇಲೆ ಸಭೆಗೂ ಬಂದ್ಬಿಟ್ಟು ಅವತ್ತು ನಡೆಯುವಂತ ಕಾರ್ಯಕ್ರಮದ ವರದಿಯನ್ನು ಕೂಡ ತಮ್ಮ ತಮ್ಮ ಪತ್ರಿಕೆಗಳಲ್ಲಿ ವರದಿ ಮಾಡಿ ಅದು ಪ್ರಕಟವಾಗ ಮಾಡಬೇಕು ಅಂತ ಹೇಳಿ, ಮತ್ತೆ ಒಟ್ಟಾರೆ ಹೀಗೆ ಮಾಡಿ ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ನಮ್ಮೆಲ್ಲ.